ಕುಸ್ತೀನಿ ನಾನು ಗ್ರೇಟ್.
ಹರಿ ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಯನೇ ನಮೋ ವಯಂ ವೈ ಶ್ರವಣಾಯ ಮಹೇ ಸಮೇ ಕಾಮಕಾಮೇಶ್ವರಂ ವೈ ಶ್ರವಣೋಪಿ ದಾತ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮೋ ನಮಃ. ಸಕ್ಕರೆ.
ಎಷ್ಟು ಸುತ್ತು ಒಳ್ಳೇದು.
ಸಕ್ಕರೆ ಹಾಕಿ, ಸಕ್ಕರೆ ಹಾಕಿ.
ಗ್ಯಾಸ್ ಆಫ್ ಆದ್ರೆ ಆಗ್ಲಿ.
ಹಾ, ಗ್ಯಾಸ್ ಲೀಕ್ ಆಗುತ್ತೆ.
ಸೊ ಸ್ವಲ್ಪ ಹಾಕಿ, ಎಲ್ಲರೂ ಹಾಕ್ಬೇಕು.
ಅದನ್ನ ಎಲ್ಲರೂ ಕುಡಿಬೇಕು.
ಹಾಕಿದ್ದೀನಿ.
ಹರಿ ಓಂ ಮಹಾದೇವತಾಭ್ಯೋ ನಮೋ. ಎಲ್ಲರೂ ಸ್ವಲ್ಪ ಹಾಕಿ.
ಅಯ್ಯೋ, ಇವ್ರು ಹಾಕ್ಬಾರ್ದು. ಇರಿ, ನಾನು ಹಾಕ್ಬೋದು.
ನಾನು ಹಾಕಿದ್ದೀನಿ ಇಲ್ವಕ್ಕ?
ನಾನು ಹಾಲು ಝೂಮ್ ಮಾಡ್ತಾ ಇದ್ದೆ.
ಇವ್ರಿದ್ದಾರೆ.
ಸಕ್ಕರೆ.
ಹಾಲು ಕುಡಿಬೇಕಲ್ಲ, ಹಾಕೋತೀವಿ.
ಏ ನಂದಿನಿ.
ಏ, ನಿನ್ ಕೈ ಮಾತ್ರ ಹಾಕ್ದೆ ಕಣೆ ನಾನು.
ನಂದಿನಿ.
ಆಯ್ತು, ಮಿಕ್ಕಿದ್ದು ಆಯ್ತು. ಮತ್ತೆ ಏನಾದ್ರು
ಅಲ್ಲ, ಅವ್ಳು ಹಾಕ್ತಾ ಇರೋದು.
ಅಣ್ಣ.
ಮಿತ್ತು, ನಿಂದ್ ಯಾಕೆ?
ಸಕ್ಕರೆ ಹಾಕೋ. ಎತ್ಕೋ.
ಕರಿ, ನಿಮ್ಮಮ್ಮನ್ ಕರಿ.
ಎತ್ಕೊಂಡಿದ್ಯಾ ಇಲ್ವಾ? ಇಲ್ಲ.
ವಸ್ತ್ರಮ್ರಾ.
ಇಟ್ಕೋ.
ಸೋನು, ಸೋನು.
ಸ್ವಲ್ಪ ಸ್ವಲ್ಪ ಹಾಕ್ರಿ, ಆಮೇಲೆ ಹಾಲು ಕುಡಿಯೋಕ್ಕಾಗಲ್ಲ.
ಮಕ್ಕಳನ್ನೆಲ್ಲ ಕೇಳ್ಕೊಬೇಕು, ಒಂದ್ ಎರಡ್ ನಿಮಿಷ ಬನ್ರಮ್ಮ ಅಂತ.
ಕರಿಯೋಗೆ.
ಕರ್ಕೊಂಡ್ ಬರಪ್ಪ.
ಬಾ, ನಿಂತ್ಕೊ, ನೀನು ಬಂದಿದ್ದೆ ಅಂತ ಗೊತ್ತಾಗುತ್ತೆ.
ವೆರಿ ಗುಡ್ ಕಡೆ ಇದು ಡೈಲಾಗು.
ಹಾಲು ಕುಡ್ಬಿಡಿ, ಹಾಲು ಕುಡ್ಬಿಡಿ. ಒಂದು ಗ್ಲಾಸ್.
ಹಾಂ, ನೀವು ಬಂದಿದ್ದೀರಾ ಮೇನ್. ಎಲ್ಲಿ?
ಎಲ್ಲಿ ಸೋನು?
ಫಂಕ್ಷನ್ ಬರ್ತಾವ್ರಿ.
ನಾರಾಯಣ್.
ಸೋನು.
ಟಾಸ್ಕ್ ಹೋಗಿ, ಪಾರ್ಲರ್ ಹೋಗಿ ನಾವೊಂದು ಐದು ಹೋಗಿ ತಕ್ಷಣ.
ಎಲ್ಲಿ ಪಾರ್ಲರ್?
ಓಯ್.
ಒಂದ್ಸಲ.
ಓಕೆ.
ಇಡು ಫೋನ್ ಅಲ್ಲಿ.
ಬನ್ರಿ, ರೂಪಕ್ಕೂ ಸೀರೆ ಉಟ್ಕೊಂಡಿದ್ದೀನಿ ಅಂತ ತೆಗೆಸ್ಕೊಳ್ರಿ.